ದೈವಿಕ ಶಕ್ತಿ ಮತ್ತು ಅವತಾರತ್ವ. ಹನುಮಂತನು ಶಿವನ ಅವತಾರ ಎಂದು ಪರಿಗಣಿಸಲಾಗಿದೆ. ಶ್ರದ್ಧಾವಂತರ ಪ್ರಕಾರ, ಭಗವಾನ್ ಶಿವನು ರಾಮನ ಅವತಾರದ ಸಂದರ್ಭದಲ್ಲಿ ಅವನಿಗೆ ಸೇವೆ ಸಲ್ಲಿಸಲು ತಮ್ಮ ಒಂದು ಅಂಶವನ್ನು ಹನುಮಂತನ ರೂಪದಲ್ಲಿ ಜನ್ಮ ನೀಡಿದನು. ಇದು ಅವನನ್ನು ಕೇವಲ ಒಂದು ಸಾಮಾನ್ಯ ಪಾತ್ರವನ್ನಾಗಿ ಇಡದೆ, ದೈವಿಕ ಶಕ್ತಿಯ ಪ್ರತಿಬಿಂಬವನ್ನಾಗಿ ರೂಪಿಸುತ್ತದೆ. ವಾಯುದೇವನ ಪುತ್ರತ್ವ. ಹನುಮಂತನು ವಾಯುದೇವನ ಮಗನಾಗಿದ್ದು, ತನ್ನ ಶಕ್ತಿಯು ಅಸ್ತಿತ್ವದ ಸ್ತೋಮವನ್ನು ಪ್ರತಿನಿಧಿಸುತ್ತದೆ. ವಾಯು ಎಂಬುದು ಸರ್ವವ್ಯಾಪಿ, ನಿರಂತರ ಚಲನೆಯ ಸಂಕೇತ, ಮತ್ತು ಹನುಮಂತನ ಶಕ್ತಿಯು ಈ ಅಂಶಗಳನ್ನು ಪ್ರತಿಬಿಂಬಿಸುತ್ತದೆ. ಈ ಶಕ್ತಿಯು ಅವನ ಯೋಗನಿಪುಣತೆ, ತಪಸ್ಸು ಮತ್ತು ಧೈರ್ಯವನ್ನು ಮೂಡಿಸಿದೆ. ಅಂಜನಾ ದೇವಿಯ ತಪಸ್ಸು ಮತ್ತು ಆಶೀರ್ವಾದ. ಹನುಮಂತನ ತಾಯಿ ಅಂಜನಾ, ದೇವಲೋಕದ ಅಪ್ಸರೆ, ಶಾಪದಿಂದ ಪೃಥ್ವಿಯಲ್ಲಿ ಬಂದಿದ್ದರು. ಆಕೆ ದೇವರಿಂದ ಬಾಧೆಯನ್ನು ಪರಿಹರಿಸಲು ಹನುಮಂತನಂತೆ ಮಹಾಶಕ್ತಿಯುಳ್ಳ ಮಗನಿಗಾಗಿ ತಪಸ್ಸು ಮಾಡುತ್ತಾಳೆ. ವಾಯು ದೇವರು ಆಕೆಗೆ ಆಶೀರ್ವಾದ ನೀಡುತ್ತಾರೆ ಮತ್ತು ಹನುಮಂತನ ಜನನವಾಗುತ್ತದೆ. ಅಂಜನಾದೇವಿಯ ತಪಸ್ಸು ಮತ್ತು ಧಾರ್ಮಿಕ ಸಾಧನೆ ಹನುಮಂತನ ಜನ್ಮಕಥೆಯ ಪ್ರಮುಖ ಅಂಶ. ಆನಂದಮಯ ಮತ್ತು ಶಕ್ತಿಯ ವ್ಯಕ್ತಿತ್ವ. ಹನುಮಂತನು ಬಾಲಕನಾಗಿದ್ದಾಗಲೇ ಆತನ ಶಕ್ತಿ ಮತ್ತು ಆನಂದಮಯತೆಯ ನಿರೂಪಣೆಗಳನ್ನು ಕಾಣಬಹುದು. ಹನುಮಂತನ ದೈವಿಕತೆಯು ಪ್ರಪಂಚದಲ್ಲಿ ಸದಾ ಚೈತನ್ಯ ಮತ್ತು ಶಕ್ತಿಯನ್ನು ಒಳಗೊಂಡಿರುವುದರ ಸಂಕೇತವಾಗಿದೆ. ಸೂರ್ಯನನ್ನು ಹಣ್ಣು ಎಂದು ಭಾವಿಸಿ ಅದನ್ನು ನುಂಗಲು ಹಾರಿದ ಘಟನೆಯು ಅವನ ಬಾಲ್ಯದ ಶಕ್ತಿಯನ್ನು ತೋರಿಸುತ್ತದೆ. ಈ ಪೌರಾಣಿಕ ಘಟನೆಯು ದೇವತೆಗಳಿಗೂ ಅಚ್ಚರಿಯನ್ನು ತಂದಿತ್ತು. ಧರ್ಮದ ಸೇವಕ. ಹನುಮಂತನು ಧರ್ಮಪಾಲನೆ ಮತ್ತು ಸೇವೆಯನ್ನು ಜೀವನದ ಪ್ರಧಾನ ಮೌಲ್ಯಗಳನ್ನಾಗಿ ಸ್ವೀಕರಿಸಿದವನಾಗಿ ಗುರುತಿಸಲಾಗಿದೆ. ರಾಮನ ಮೇಲಿನ ಅವನ ಭಕ್ತಿ, ತನ್ನ ಶಕ್ತಿಯನ್ನು ಯಾವಾಗಲೂ ನ್ಯಾಯ ಹಾಗೂ ಧರ್ಮಕ್ಕಾಗಿ ಬಳಸುವ ತಾತ್ವಿಕತೆಯು ಹನುಮಂತನ ಜನ್ಮಕಥೆಯನ್ನು ಮಹತ್ವಪೂರ್ಣವಾಗಿ ಮಾಡುವ ಅಂಶವಾಗಿದೆ. ಅವನ ಜನ್ಮವು ಮನುಷ್ಯರು ಸೇವೆ, ಸಮರ್ಪಣೆ ಮತ್ತು ಶ್ರದ್ಧೆ ಹೇಗೆ ಧರ್ಮಪಾಲನೆಗೆ ಸಹಾಯಕವಾಗುತ್ತದೆ ಎಂಬುದಕ್ಕೆ ಉದಾಹರಣೆಯಾಗಿದೆ. ಅಮರತ್ವ ಮತ್ತು ಪುರಾಣಿಕ ವ್ಯಕ್ತಿತ್ವ. ಹನುಮಂತನ ಜನ್ಮವು ಅವನಿಗೆ ಬ್ರಹ್ಮ, ಶಿವ, ಇಂದ್ರ ಸೇರಿದಂತೆ ದೇವತೆಗಳಿಂದ ಬೂನುಗಳು ಮತ್ತು ಅಮರತ್ವವನ್ನು ತಂದುಕೊಟ್ಟಿತು. ಅವನ ಶಕ್ತಿಯು ಸರ್ವಶಕ್ತಿಯನ್ನು ಪ್ರತಿನಿಧಿಸುತ್ತವೆ. ಹನುಮಂತನ ಅಮರತ್ವವು ಅವನ ಜನ್ಮದ ಹಿನ್ನೆಲೆ, ಆತನ ಶಕ್ತಿ ಮತ್ತು ಅವನ ಅಜರಾಮರತೆಯನ್ನು ಪುನಃ ದೃಢಪಡಿಸುತ್ತದೆ. ರಾಮಾಯಣದಲ್ಲಿ ಕೇಂದ್ರ ಪಾತ್ರ. ರಾಮಾಯಣ ಪೌರಾಣಿಕ ಕಥಾನಕದಲ್ಲಿ ಹನುಮಂತನ ಜನ್ಮದ ಮಹತ್ವ ಬೃಹತ್. ಅವನ ಜನ್ಮವು ರಾಮಾಯಣದ ನಿರ್ಣಾಯಕ ಸನ್ನಿವೇಶಗಳನ್ನು ಮುನ್ನಡೆಸುತ್ತದೆ. ರಾಮ ಮತ್ತು ಸೀತೆಯ ನಡುವೆ ನಡೆದ ಘಟನೆಗಳಲ್ಲಿ ಹನುಮಂತನು ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತಾನೆ, ಮತ್ತು ಈ ಪಾತ್ರವು ರಾಮನ ಧರ್ಮವನ್ನು ಉತ್ತೀರ್ಣಗೊಳಿಸುತ್ತದೆ.